ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಯಮಸದಜೇಯಂ ಶ್ರೀಸಹಾಯಂ ಭಜೇಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತವ ಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿಮ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಈ ಸಂಚಿಕೆಯಲ್ಲಿ ಯಮಕ ಭಾರತದ 22ನೆಯ ಶ್ಲೋಕದ ವಿವರಣೆ. ಮೊದಲಿಗೆ ಆ ಶ್ಲೋಕವನ್ನು ಗಮನಿಸೋಣ. ರೇಮೇ ಗೋಪೀಶ್ವರಿಹ ಸಮನ್ಮಥಾಕ್ರಾಂತ ಸುಂದರೀಪೀಶ್ವರಿಹ ಪೂರ್ಣಾನಂದೈಕತನುಃ ಸಹ ವಿಶ್ವರುಕ್ ಪಾವನಃ ಅಪಿ ಆನಂದೈಕತನುಃ. ಈ ಶ್ಲೋಕದಲ್ಲಿ ಅರಿಹ ಅರಿಹ ಅಂತ ಎರಡು ಶಬ್ದಗಳನ್ನು ಮತ್ತೆ ಹೇಳಿದ್ದಾರೆ. ಗೋಪೀಶ್ವರಿಹ ಅಂತ ಒಂದು ಶಬ್ದ, ಮತ್ತೊಂದು ಅದೇ ಲೈನಲ್ಲಿ ಕೊನೆಗೆ ಸುಂದರೀಪೀಶ್ವರಿಹ ಅಂತ ಅರಿಹ ಅನ್ನೋ ಶಬ್ದ ಅಲ್ಲಿ ಬಂದಿದೆ. ಇನ್ನು ಎರಡನೇ ಸಾಲಿನಲ್ಲಿ ಪೂರ್ಣಾನಂದೈಕತನುಹು, ಕೊನೆಗೆ ನಂದೈಕತನುಹು ಅಂತ ಮಾಡಿದ್ದಾರೆ. ಅಲ್ಲಿ ಪಾವನೋಪಿ ಆನಂದೈಕತನುಹು ಅಂತ ಕೆಲವರು ಹೇಳ್ತಾರೆ. ಆದರೆ ಪಾವನೋಪಿ ಅನಂದೈಕತನುಹು ಅಂತ ಅನೇಕ ಕಡೆ ಸಿಗತ್ತೆ ನಮಗೆ ಪಾಠ, ಅದರ ಬಗ್ಗೆ ನೋಡೋಣ ಈಗ ವಿಚಾರವನ್ನು. ಈ ಶ್ಲೋಕದಲ್ಲಿ ಗೋಪಿಕಾ ಸ್ತ್ರೀಯರ ಜೊತೆಗೆ ಕೃಷ್ಣ ತಾನು ವಿಹಾರ ಮಾಡುವಂಥ ಒಂದು ಪ್ರಸಂಗವನ್ನು ಹೇಳಿದ್ದಾರೆ. ಕೃಷ್ಣನ ಹತ್ರ ಯಾಕೆ ಗೋಪಿಕಾ ಸ್ತ್ರೀಯರು ಬರ್ತಾ ಇದ್ರು? ಯಾಕಂದರೆ ಕೃಷ್ಣ ಅಂತಂದರೆ ಅದು ಎಲ್ಲರಿಗೂ ವ್ಯಾಮೋಹ ನೀಡುವಂಥ ಪದಾರ್ಥ. ಎಲ್ರಿಗೂ ಕೃಷ್ಣನ ಕಂಡ್ರೆ ಇಷ್ಟ, ಅವರು ಮಾಡೋ ಪ್ರತಿ ಕೆಲಸ ಇಷ್ಟ. ಅವನು ವೇಣುಗಾನ ಮಾಡಿದರೆ ಅದು ಮೋಹಕ, ಅವನು ಮಾತಾಡಿದರೆ ಮೋಹಕ, ಅವನ ಚರ್ಯೆ ಮೋಹಕ, ಎಲ್ಲವೂ ಮೋಹವನ್ನು ಉಂಟು ಮಾಡೋದು. ಆದರೆ ಅದು ಸಾತ್ವಿಕ ಮೋಹ, ನಮಗೆ ಬೇಕಾದ ಮೋಹ ಅದು. ದೇವರಲ್ಲಿ ಮೋಹ ಬಂದರೆ ತುಂಬ ಒಳ್ಳೆಯದದು. ಆ ದೇವರಲ್ಲಿ ಮೋಹ ಬರಬೇಕು. ಗೋಪಿಕಾಸ್ತ್ರೀಯರಿಗೆ ಮೋಹ ಬಂದಿದೆ. ಭಗವಂತ ಮೋಹ ತರಿಸೋದಷ್ಟೇ ಅಲ್ಲ, ಮೋಹ ತರಿಸಿ ತಾನು ಉದ್ಧಾರ ಮಾಡ್ತಾನೆ ಗೋಪಿಕಾಸ್ತ್ರೀಯರನ್ನ. ಹೇಗೆ ಉದ್ಧಾರ ಮಾಡ್ದ ಅಂದರೆ ವಿಶ್ವರುಕ್ ಪಾವನಃ. ಕೃಷ್ಣನ ಬಳಿ ಇದ್ದಾಗ ರೋಗದ ಬಾಧೆ ಯಾರಿಗೂ ತಟ್ಟಲ್ಲ. ಯಾಕೆ? ಇಡೀ ಜಗತ್ತಿನ ರೋಗವನ್ನೇ ಪರಿಹರಿಸೋ ಶಕ್ತಿ ಅವನಿಗಿದೆ. ವಿಶ್ವರುಕ್ ಪಾವನಃ ಅಂತ ದೇವರಿಗೆ ಹೆಸರು. ವಿಶ್ವ ಅಂದರೆ ಇಡೀ ಜಗತ್ತು, ಇಡೀ ಜಗತ್ತಿನ ರುಕ್ ಅಂದರೆ ರೋಗವನ್ನು ಪರಿಹರಿಸಿ ಪಾವನಃ ಪೂತರನಾಗಿ ಪವಿತ್ರರನಾಗಿ ಮಾಡ್ತಾನೆ ಅಂತ ಅರ್ಥ. ಇಂಥ ವಿಶ್ವರುಕ್ ಪಾವನಃ ಕೃಷ್ಣ ಅವನು ಗೋಪಿಕಾ ಸ್ತ್ರೀಯರ ಈ ರೋಗಗಳನ್ನು ಪರಿಹಾರ ಮಾಡದೇ ಇರ್ತಾನೆ. ಅಲ್ಲ, ಅಂಥ ರೋಗ ಏನು ಬಂದಿದೆ? ಗೋಪಿಕಾ ಸ್ತ್ರೀಯರು ಅಂದರೆ ಒಳ್ಳೆ ಲಕ್ಷಣ ಇರೋರು. ಒಳ್ಳೆ ಲಕ್ಷಣ ಇದ್ದವರಿಗೆ ರೋಗಗಳಿರುತ್ತಾ ಅಂದರೆ ಅವ್ರಿಗೆ ಹೊರಗಡೆ ರೋಗ ಇಲ್ಲ, ದೇಹದಲ್ಲಿ ರೋಗ ಇಲ್ಲ, ಮನಸ್ಸಿನಲ್ಲಿ ರೋಗ ಇದೆ ಅಂತೆ, ಮಾನಸಿಕ ರೋಗ. ಯಾವಾಗಲೂ ಕಳೆಗುಂದಿದ ಮುಖ, ಲಕ್ಷಣವಾಗೇ ಇದ್ದಾರೆ ದೇಹತಃ, ಆದರೆ ಒಳಗಡೆ ಮನಸ್ಸಿನಲ್ಲಿ ಅವರು ಯಾವಾಗಲೂ ಕಶ್ಮಲವನ್ನು ತುಂಬಿಕೊಂಡಿದ್ದಾರಂತೆ. ಕಶ್ಮಲ ಅಂದ್ರೇನು? ಕೃಷ್ಣನ ಬಗ್ಗೆ ಇವ್ನು ನಮ್ಮವನೇ ಅಂತ, ನಮ್ಮವನೇ ಅಂತ ತಿಳ್ಕೊಳ್ಳೋದೇನು ತಪ್ಪಲ್ಲ, ಆದರೆ ನನಗೆ ಮಾತ್ರ ಸಂಬಂಧಪಟ್ಟಿದ್ದು ಅನ್ನೋ ಅಹಂಕಾರ ಸೇರಿತ್ತಂತೆ. ಪ್ರತಿ ಗೋಪಿಕಾಸ್ತ್ರೀಯರಿಗೂ ಕೂಡ ನನ್ನವನೇ ಕೃಷ್ಣ, ಬೇರೆಯವರಿಗೆ ಸೇರಬಾರದು ಅಂತ ಇತ್ತಂತೆ. ದೇವರು ಎಲ್ಲರ ಸ್ವತ್ತು, ಕೇವಲ ನಮ್ಮ ಒಬ್ಬೊಬ್ಬರ ಸ್ವತ್ತಲ್ಲ. ನನಗೆ ಮಾತ್ರ ದೇವರ ಅನುಗ್ರಹ ಮಾಡಲಿ, ಬೇರೆ ಕಡೆ ದೇವರು ಹೋಗಬಾರ್ದು, ಬೇರೆ ಕಡೆ ನಾನು ದೇವರ ಅನುಗ್ರಹ ಸಿಗದೇ ಇರೋ ಹಾಗೆ ಮಾಡಬೇಕು ಅಂತ ನಮ್ಮ ಕೈಲಿ ಅದು ಯಾವುದೂ ಇಲ್ಲ. ದೇವರು ಎಲ್ರಿಗೂ ಸೇರ್ತಾನೆ. ಅವನನ್ನು ನನ್ನ ಸ್ವತ್ತು ಅಂತ ನಾವು ಮಾತ್ರ ಹಾಗೆ ಅವನನ್ನು ಹಿಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಕಡೆ ಅವನ ಸ್ಥಿತಿ ಸಂಚಾರ ಎಲ್ಲ ಕಡೆ ಇರುತ್ತೆ, ಎಲ್ಲರಿಗೂ ಅನುಗ್ರಹ ಮಾಡ್ತಾನೆ. ಗೋಪಿಕಾ ಸ್ತ್ರೀಯರು ಇಂಥ ಕಶ್ಮಲವನ್ನು, ಮಾನಸಿಕ ರೋಗವನ್ನು ಇಟ್ಕೊಂಡಿದ್ರು. ಹಾಗಾದ್ರೆ ಇದೆಲ್ಲ ರೋಗ ಅಂತೆ. ನನ್ನದೇ ದೇವರು, ನನಗೇ ಸಂಬಂಧಪಟ್ಟವನು ಇವನು, ಇವನನ್ನು ಬೇರೆ ಕಡೆ ನಾವು ಹೋಗ್ಲಿಕ್ಕೆ ಬಿಡಲ್ಲ ಅಂತ ನಮ್ಮ ಭಾವನೆ ಏನಿದೆ, ಇದನ್ನೆಲ್ಲ ಬಿಟ್ಬಿಡ್ಬೇಕಂತೆ. ದೇವರು ಎಲ್ರಿಗೂ ಸೇರಿತ್ತು, ಆದರೆ ಎಲ್ಲರಿಗೂ ಸೇರಿದ ಆ ದೇವರು ನನಗೂ ಅನುಗ್ರಹ ಮಾಡಲಿ ಅಂತ. ಅದಕ್ಕೆ ಮಮಸ್ವಾಮಿ ಹರಿರ್ನಿತ್ಯಂ ಸರ್ವಸ್ಯ ಪ್ರಭುರೇವಚ ಅಂತ. ನನ್ನ ಸ್ವಾಮಿನೂ ಹೌದು, ಎಲ್ಲರಿಗೆ ಪ್ರಭುನೂ ಹೌದು. ಹೀಗೆ ಎರಡು ರೀತಿಯ ಚಿಂತನೆಯನ್ನು ನಾವು ದೇವರ ಬಳಿ ಮಾಡ್ತಾ ಇರಬೇಕು.
ಅಂಥ ಈ ಕೃಷ್ಣ ರೇಮೆ ವಿಹಾರ ಮಾಡ್ದ. ವಿಹಾರ ಮಾಡ್ತಾ ಮಾಡ್ತಾ ಅವರನ್ನು ತಿದ್ದುತ್ತಾ ಹೋದ. ಅದಕ್ಕೆ ಸಜ್ಜನರ ಸಹವಾಸ ಮಾಡಬೇಕು ಅಂತ. ಸಜ್ಜನರು ನಮ್ಮ ಜೊತೆಗಿರ್ತಾರೆ, ಜೊತೆಗಿದ್ದು ಇದ್ದು ನಮ್ಮ ಮಾನಸಿಕ ಆ ದೋಷಗಳನ್ನು, ರೋಗಗಳನ್ನು ಎಲ್ಲ ಪರಿಹಾರ ಮಾಡ್ತಾರೆ, ಒಳ್ಳೆ ಶುದ್ಧವನ್ನಾಗಿ ಮಾಡ್ತಾರೆ. ಹಾಗೆ ಕೃಷ್ಣನೇ ಸಿಕ್ಕದ ಮೇಲೆ ಅವನು ಮಂಗಲಾನಾಂ ಮಂಗಲಂ ಪವಿತ್ರಾಣಾಂ ಪವಿತ್ರಂ ಅಂತ ಹೇಳ್ತಾರೆ. ಪವಿತ್ರವಾದ ವಸ್ತುಗಳಲ್ಲಿ ಅತ್ಯಂತ ಪವಿತ್ರ ಅಂಥ ಕೃಷ್ಣ ತಾನು ಈ ಗೋಪಿಕಾಸ್ತ್ರೀಯರ ಮನೋರೋಗ ಪರಿಹಾರ ಮಾಡ್ದ. ಅಷ್ಟೆಲ್ಲ ಮನ್ಮಥಾಕ್ರಾಂತ, ಅವ್ರಿಗೆ ಕಾಮಬಾಧೆ ಜಾಸ್ತಿ, ಕಾಮಪೀಡೆಯಾಗಿ ಕೃಷ್ಣನ ಬಳಿ ಓಡ್ ಬರ್ತಾ ಇದ್ರು. ಆದರೆ ಅವ್ರು ತುಂಬ ಶುದ್ಧರು ಅಂತ ಹೇಳ್ತಾರೆ. ಸುಂದರೀಪೀಶ್ವರಿಹ ಅಂತ. ಅಂದರೆ ಅವ್ರು ಎಷ್ಟು ಶುದ್ಧರು ಅಂದರೆ ಪರಪುರುಷರ ಸಂಪರ್ಕಕ್ಕೆ ಒಳಗಾಗಿರಲಿಲ್ಲ. ಅಂಥ ಶುದ್ಧರಾದ ಗೋಪಿಕಾಸ್ತ್ರೀಯರು. ಅವ್ರಿಗೆ ಕೃಷ್ಣನ ಸಂಘ ಆಗಬೇಕು ಅಂತ ಅಷ್ಟೇ ಬಯಕೆ ಇತ್ತು ಅಂತಹ ಸ್ತ್ರೀಯರು. ಕೆಲವು ಸಲ ಗೋಪಿಕಾಸ್ತ್ರೀಯರು ಅಂದರೆ ಏನಿದು, ಅಲ್ಲಿ ಅನ್ಯ ಪುರುಷರ ಸಂಪರ್ಕ ಮಾಡ್ತಾರೆ, ಈ ಕೃಷ್ಣನ ಹತ್ರ ಬರ್ತಾರೆ, ಅದರಿಂದ ಇವರ ಬಗ್ಗೆ ಕೆಟ್ಟ ಶಬ್ದ ಬಳಸೋ ಅಂಥ ಅವಕಾಶ ಇದೆ. ಆದರೆ ಆ ಥರ ಅಲ್ಲ ಅಂತ ಹೇಳ್ತಾರೆ ಮಧ್ವಾಚಾರ್ಯರು. ಗೋಪಿಕಾ ಸ್ತ್ರೀಯರು ಹೇಗೆ ಅಂದರೆ ಅತಿ ಶುದ್ಧರವರು, ಸುಂದರೀಪೀಶ್ವರಿಹ ಅಂತ ಹೇಳ್ತಾರೆ. ಅಂದರೆ ಮಧ್ವಾಚಾರ್ಯರು ತಾವು ಸ್ತ್ರೀಯರ ಬಗ್ಗೆ ಮಾತಾಡ್ತಾ ತಾವು ಎಂಥ ಮಹತ್ತಾದ ಭಾವನೆಯನ್ನು ಹೊಂದಿದ್ದಾರೆ. ಕೆಲವರೆಲ್ಲ ವ್ಯಾಖ್ಯಾನ ಮಾಡೋದಿದೆ, ಗೋಪಿಕಾ ಸ್ತ್ರೀಯರು ಅಂದರೆ ಅವರು ಒಂಥರ ಬೇಡದೇ ಇರೋ ಸ್ತ್ರೀಯರು, ಒಂಥರ ಕೆಟ್ಟ ಸ್ತ್ರೀಯರು ಅನ್ನುವ ರೀತಿ ವರ್ಣನೆ ಮಾಡ್ತಾರೆ. ಆದರೆ ಹಾಗಲ್ಲ, ಬಹಳ ಶುದ್ಧವಾಗಿದ್ದರು ಗೋಪಿಕಾ ಸ್ತ್ರೀಯರು, ಪರಪುರುಷರ ಸಂಪರ್ಕಕ್ಕೊಳಗಾದವರಲ್ಲ. ಕೃಷ್ಣನ ಮೇಲೆ ಭಕ್ತಿ ಶ್ರದ್ಧೆಯಿಂದ ಬಂದವರು ಅವನ ಜೊತೆ ವಿಹಾರ ಅಂದರೆ ಅದು ದೇವರ ಸೇವೆ ಮಾಡಲ್ವಾ ಸ್ತ್ರೀಯರು, ಹಾಗೆ ಸೇವೆಯನ್ನು ಮಾಡ್ತಾ ಇತ್ತು ಅಷ್ಟೇ ಹೊರತು ಇನ್ನು ಯಾವುದೇ ಬೇರೆ ರೀತಿ ಕೆಟ್ಟ ಘಟನೆಗಳಿಗೆ ಅವಕಾಶ ಅಲ್ಲಿ ಆಗಿರಲಿಲ್ಲ, ಇರಲೂ ಇರಲಿಲ್ಲ. ಇದನ್ನು ಸುಂದರೀಪೀಶ್ವರಿಹ ಅನ್ನೋ ಶಬ್ದದಿಂದ ಇಲ್ಲಿ ತಿಳಿಸಿದ್ದಾರೆ ಅಂತ ನರಹರಿ ತೀರ್ಥರು ತಾವು ವ್ಯಾಖ್ಯಾನ ಮಾಡಿದ್ದಾರೆ. ಅವ್ರು ಹೇಳೋದಿಷ್ಟು, ಸುಂದರಿಯಸ್ತಾ ಇಪಿಯಶ್ಚ ಸುಂದರೀ ಪಿಯ ಈರಿತಾಹ ಅಂತ. ಕಷ್ಟ ಶಬ್ದ ಇದು. ಈ ಶಬ್ದಕ್ಕೆ ಅರ್ಥ ಸುಂದರಿಯರು ಯಾರು? ಗೋಪಿಕಾಸ್ತ್ರೀಯರು. ಅವರನ್ನ ಇಪಿ ಅಂತ ಕರೀತಾರೆ. ಈ ಇಪಿ ಅಂದ್ರೆ ಏನು? ಇಪಿಹಿ ಶ್ರೇಯೋಹಿ ಯಾಸಾಂತಹ ಇಪಿಯ ಪರಿಕೀರ್ತಿತಾಹ ಅಂತ. ಅಂದರೆ ಇಪಿ ಅನ್ನೋ ಶಬ್ದಕ್ಕೆ ಒಳ್ಳೆ ಯೋನಿ ಹೊಂದಿರೋರು ಅಂತ. ಅಂದರೆ ಮಾತೃಯೋನಿ, ಗರ್ಭಯೋನಿ ಅಂತೆಲ್ಲ ಶಬ್ದಗಳನ್ನು ಬಳಸೋದಿದೆ. ಅಂದರೆ ಶುದ್ಧವಾದ ಯೋನಿ ಯಾರಿಗಿರುತ್ತೋ, ಅಂದರೆ ಏನೂ ಕೆಟ್ಟದ್ದು ನಡೆದಿರಲ್ಲ, ಶುದ್ಧವಾಗಿ ಯಾರು ಇರ್ತಾರೋ ಅಂಥ ಸ್ತ್ರೀಯರಿಗೆ ಇಪಿ ಅಂತ ಕರೀತಾರೆ. ಅಂಥ ಸ್ತ್ರೀಯರಲ್ಲಿ ಶ್ರೇಷ್ಠರು ಸುಂದರಿಯರಾದ ಈ ಗೋಪಿಕಾ ಸ್ತ್ರೀಯರು. ಅಂಥ ಈ ಗೋಪಿಕಾ ಸ್ತ್ರೀಯರನ್ನ ಪರಮಾತ್ಮ ತಾನು ರಕ್ಷಣೆ ಮಾಡದ, ಅವರ ಮನೋರೋಗ ಪರಿಹರಿಸಿ ಅಂತ ಹೀಗೆ ಇದಕ್ಕೆ ಅರ್ಥ ಅಂತೆ. ಹೀಗೆ ಗೋಪೀಶ್ವರಿಹ ಸುಂದರೀಪಿ ಶ್ವರಿಹ ಅಂತ ಎರಡು ಶಬ್ದ ಬಳಸಿದ್ದಾರೆ. ಅಲ್ಲಿ ಮೊದಲು ಅರಿಹ ಅನ್ನೋ ಶಬ್ದಕ್ಕೆ ಅಲಿಹ ಅಂತ ಮಾಡ್ಕೊಬೇಕಂತೆ. ಅರಿ ಅಂದರೆ ಸಾಮಾನ್ಯ ಶತ್ರುಗಳು ಅಂತ ಅರ್ಥ. ಆ ಶತ್ರುಗಳನ್ನು ಯಾರು ಕೊಲ್ತಾನೆ ಅವನಿಗೆ ಹರಿಹ ಅರಿಹ ಅಂತ ಕರೀತಾರೆ. ಅರಿಹನ್ ಅಂತ ಹೇಳ್ತಾ ಇರ್ತೀವಿ ಶಬ್ದ. ಅರಿಹ ಅಂದರೆ ಶತ್ರುಗಳನ್ನು ಯಾರು ಕೊಲ್ತಾನೆ ಅವನಿಗೆ ಅರಿಹ ಅಂತ. ಇಲ್ಲಿ ಅಲಿಹ ಅಂತನೂ ಮಾಡ್ಕೊಳ್ಬೇಕಂತೆ.
ಅಲಿ ಅರಿ, ರ ಮತ್ತೆ ಲ ವ್ಯತ್ಯಾಸ ಮಾಡ್ಕೊಳ್ತಾ ಇರ್ತಾರೆ ಸಂಸ್ಕೃತದಲ್ಲಿ. ರ ಇದ್ದ ಕಡೆ ಲ ಹಾಕ್ಕೊಂಡು ಅರ್ಥವನ್ನು ಮಾಡೋದಿದೆ. ಆ ಥರ ಅರಿಹ ಅಂದರೆ ಅಲಿಹ, ಅಲಿ ಅಂದ್ರೇನು? ಸೇವೆ ಅಂತ ಅರ್ಥ. ಆ ಸೇವೆಯನ್ನು ನಿರಂತರವಾಗಿ ತಾನು ಮಾಡಿಸ್ಕೊಳ್ತಾ ಇರಲಿಲ್ವಂತೆ ಎಲ್ಲರ ಕೈಲಿ. ಅಲಿಹ ಅಂತ, ಲಿಹ ಅಂದರೆ ಸೇವನೆ, ಅಲಿಹ ಅಂದರೆ ಸೇವೆ ಮಾಡಿಸ್ಕೊಳ್ದೇ ಇರೋದು ಅಂತ ಅರ್ಥ. ಹೀಗೆ ಮತ್ತೊಬ್ಬರ ಸೇವೆಯನ್ನು ಮಾಡಿಸ್ಕೊಳ್ತಾ ಇರಲಿಲ್ಲ ಪರಮಾತ್ಮ. ಮತ್ತೆಲ್ಲ ಮಾಡಿಸ್ಕೊಳ್ತಾ ಇದ್ನಲ್ಲ ಅಂದರೆ ಅವನು ಇನ್ನೊಬ್ಬರ ಸೇವೆ ಮಾಡೋ ಥರ ಇತ್ತು. ಗೋಪಿಕಾಸ್ತ್ರೀಯನ್ನೆಲ್ಲ ಕರೆದ, ಅವರಿಗೆಲ್ಲ ಸಂತೋಷಪಡಿಸಿ ಅವರ ಸೇವೆ ಇವನು ಮಾಡ್ತಾ ಇದ್ದಾನೆ. ಯಾಕೆಂದರೆ ಖುಷಿ ಪಡಿಸಿದ್ರೆ ಬೇರೆಯವ್ರಿಗೆ ಯಾರು ಯಾರನ್ನು ಸೇವೆ ಮಾಡ್ತಾ ಇದ್ದಾರೆ, ಯಾರು ಯಾರು ಖುಷಿ ಪಡಿಸ್ತಾರೋ ಅವರು ಅವರಿಗೋಸ್ಕರ ಸೇವೆ ಮಾಡ್ತಾ ಇದ್ದಾರೆ ಅಂತ ಅರ್ಥ. ಈಗೊಬ್ಬ ವ್ಯಕ್ತಿ ಹೋಗಿ ಚೆನ್ನಾಗಿ ಕಾಲು ಒತ್ತದ, ಆ ಕಾಲು ಒತ್ತಿಸ್ಕೊಂಡ ವ್ಯಕ್ತಿ ಮುಖದಲ್ಲಿ ಆನಂದವೋ ಆನಂದ, ಅಬ್ಬಾ ಎಷ್ಟು ಚೆನ್ನಾಗಿದೆ ಅಂತ. ಕಾಲು ಒತ್ತಿದ್ದು ಯಾರು, ಯಾರು ಒತ್ತಿದ್ನೋ ಅವನು ಸೇವೆ ಮಾಡ್ದ ಅಂತ ಅರ್ಥ. ಹಾಗೆ ಒಬ್ಬರು ನಗಬೇಕು ಅಂತ ಹೇಳಿ ಒಬ್ಬ ಹೋದ, ಕೊಳಲು ಹಿಡ್ಕೊಂಡು ಹೋದ, ನುಡಿಸ್ದ, ಇನ್ನೊಬ್ಬ ಮೃದಂಗ ಬಾರಿಸ್ದ, ಹಾಡು ಹೇಳ್ದ. ಇದೆಲ್ಲ ಹೇಳಿದಾಗ ಅವನು ಸಂತೋಷಪಟ್ಟ, ಎಷ್ಟು ಚೆನ್ನಾಗಿದೆ ಅಂತ. ಹಾಗಾದ್ರೆ ಯಾರು ಯಾರ ಸೇವೆ ಮಾಡಿದ್ರು? ಕೃಷ್ಣನ ಸೇವೆ ಇವರೆಲ್ಲ ಮಾಡಿದ್ದಲ್ಲ ಗೋಪಿಕಾಸ್ತ್ರೀಯರು, ಕೃಷ್ಣ ಇವ್ರ ಸೇವೆ ಎಲ್ಲ ಮಾಡಿದ್ದಾನೆ. ಇದ್ಯಾಕೆ ಮಾಡ್ದ? ಸೇವೆ ಅಲ್ಲ, ಅದು ಭಕ್ತರಿಗೆ ಅನುಗ್ರಹ ಅಂತ ಕರಿಬೇಕು ನಾವು. ಆ ಶಬ್ದ ಬಳಸಬಾರ್ದು. ದೇವರು ಮಾಡ್ತಾನೆ ಅಂದ್ರೆ ಅದು ಅನುಗ್ರಹ, ನಾವು ಅವನಿಗೆ ಮಾಡ್ತೀವಿ ಅಂದ್ರೆ ಅದು ಸೇವೆ. ಗೋಪಿಕಾಸ್ತ್ರೀಯರೆಲ್ಲ ಸೇವೆ ಮಾಡ್ಲಿಕ್ಕೆ ಹೋದರೆ ಸೇವೆ ಮಾಡ್ಲಿಕ್ಕೆ ಬಿಡ್ತಾ ಇರಲಿಲ್ಲ ಕೃಷ್ಣ, ತಾನೇ ಅವ್ರಿಗೆ ಅನುಗ್ರಹ ಮಾಡಿ ಮುಂಚೆ ಕಳಿಸ್ಬಿಡ್ತಾ ಇದ್ದ. ಅಂದರೆ ಶ್ರದ್ಧೆ ಭಕ್ತಿ ಇದ್ರೆ ಅವನು ಸೇವೆಗಿಂತ ಮುಂಚೆನೇ ಅವನೇ ಅನುಗ್ರಹ ಮಾಡಿಬಿಡ್ತಾನಂತೆ ಆ ಗುಣಗಳನ್ನು ನೋಡಿ. ಅಷ್ಟು ಕೃಷ್ಣ ತಾನು ದಯಾಳು. ಇಂಥ ಕೃಷ್ಣ ತಾನು ತನ್ನ ಸೇವೆಯನ್ನ ಅವರ ಕೈಲಿ ಮಾಡಿಸ್ಕೊಳ್ತಾ ಇರಲಿಲ್ಲ, ಬೇರೆಯವರ ಸೇವೆಯನ್ನ ಜಾಸ್ತಿ ಮಾಡಿಸ್ಕೊಳ್ತಾ ಇದ್ದ ಅಂತ ಇದು ಒಂದರ್ಥ. ಇನ್ನು ಪೂರ್ಣಾನಂದೈಕತನುಹು, ಯಾಕೆ ಅವನಿಗೆ ಸೇವೆ ಬೇಕಾಗಿಲ್ಲ ಅಂದರೆ ತನ್ನನ್ನು ಸಂತೋಷಪಡಿಸ್ಲಿಕ್ಕೆ ತಾನು ಯಾರನ್ನು ಇಟ್ಕೊಳ್ಳೋ ಅವಶ್ಯಕತೆ ಅವನಿಗಿಲ್ಲ. ಯಾಕೆ ಯಾರಿಗಾರು ದುಃಖ ಇದ್ದರೆ ಅವರು ಸಂತೋಷಗೊಳ್ಳಿಕ್ಕೆ ಸೇವಕರನ್ನು ಇಟ್ಕೊಳ್ಬೇಕು. ಸ್ವಲ್ಪ ಕಾಲು ಹೊತ್ತು ನೋವ್ತಾ ಇದೆ ಅಂತ, ಆ ಕಾಲು ಹೊತ್ತದ ಮೇಲೆ ಹಬ್ಬ ಈಗ ಸುಖ ಆಯಿತು ದುಃಖ ಹೋಯಿತು ಅಂತ ಹೇಳ್ತಾನವನು. ಆದರೆ ಈ ಥರ ಪರಮಾತ್ಮನಿಗಿಲ್ಲ. ಅವನು ಕಾಲು ಒತ್ತಿಸ್ಕೊಳ್ತಾನೆ ಲಕ್ಷ್ಮೀದೇವಿಯ ಕೈಲಿ, ಅದು ಲಕ್ಷ್ಮಿಗೆ ಅನುಗ್ರಹ ಮಾಡಲಿಕ್ಕೆ. ಲಕ್ಷ್ಮೀ ಕಾಲು ಒತ್ತಿದ್ರಿಂದ ಇವನಿಗೇನೋ ಆಯಾಸ ಪರಿಹಾರ ಆಯಿತು ಅಂತ ಅರ್ಥ ಅಲ್ಲ. ಯಾಕೆ ಅಂದರೆ ಅವನ ದೇಹವೇ ಆನಂದ, ಆನಂದನೇ ತುಂಬಿಕೊಂಡಿದೆ, ಆನಂದವೇ ದೇಹವಾಗಿ ಹೊತ್ತುಕೊಂಡು ಬಂದಿದೆ. ಆ ರೀತಿ ಅವನ ದೇಹ. ಆದ್ರಿಂದ ಪೂರ್ಣಾನಂದೈಕತನುಹು, ಪೂರ್ಣವಾದ ಆನಂದ ಇದೆ, ಎಲ್ಲೂ ಲೋಪಕ್ಕೆ ಅವಕಾಶನೇ ಇಲ್ಲ. ಅದರಿಂದ ಅವನು ಯಾರ ಬಳಿನೂ ಕೂಡ ಸೇವೆಯನ್ನು ತಾನು ತಗೊಳ್ಳೋ ಅವಶ್ಯಕತೆ ಇಲ್ಲ. ಸವಿಶ್ವರುಕ ಪಾವನಃ ಅಪಿ ಅಂಥೇಳಿ ಇಂಥ ವಿಶ್ವರುಕ್ ಇಡೀ ಮನುಷ್ಯರಿಗೆಲ್ಲ ತಾನು ಪಾವನವನ್ನ ಮಾಡ್ತಾ ಇರುವಂತಹ ಅನಂದೈಕತನುಹು ಅಂತ ಹೇಳ್ತಾರೆ. ಆನಂದೈಕತನುಹು ಅಂತ ನಾವು ಹೇಳ್ಬಿಡ್ತೀವಿ, ಆದರೆ ಇಲ್ಲಿ ಅನಂದೈಕತನುಹು ಅಂತ ಮಾಡ್ಕೊಳ್ಬೇಕು. ಮೊದಲನೇದು ಆನಂದೈಕತನುಹು, ಎರಡನೇದು ಅನಂದೈಕತನುಹು. ಇದೇನು ವಿರುದ್ಧ ಅನ್ಸತ್ತಲ್ವ? ಆಚಾರ್ಯರ ಶೈಲಿನೇ ಹಾಗೆ. ನೋಡ್ಲಿಕ್ಕೆ yamaka bharatha ತುಂಬ ಕಷ್ಟ, ಆದರೆ ಅಷ್ಟೇ ಸುಲಭ ಅಷ್ಟೇ ಕಠಿಣ, ಎರಡೂ ಥರನೂ ಅನಿಸ್ತಾ ಇರುತ್ತೆ.
ಆನಂದವೇ ದೇಹ ಅವನದು ಅಂತಂದ್ರು. ಈಗ ನೋಡಿದ್ರೆ ಆನಂದವೇ ಅವನ ದೇಹ. ಆನಂದ ಅಂದರೆ ಸಂತೋಷ ಅಲ್ಲ, ದುಃಖ ಅಂತ ಅರ್ಥ. ಈ ರೀತಿ ಅರ್ಥನ ಅಂದರೆ ಹಾಗಲ್ಲ. ಆನಂದ ಅನ್ನೋ ಶಬ್ದಕ್ಕೆ ಒಳ್ಳೆ ಅರ್ಥ ಇದೆ. ಆನಂದ ಅಂದರೆ ಜ್ಞಾನ ನೀಡೋನಿಗೆ ಆನಂದ ಅಂತ ಕರೀತಾರೆ. ಅನಮ್ ಅಂದರೆ ಜ್ಞಾನ ಅಂತ ಅರ್ಥ. ಜ್ಞಾನವನ್ನು ನೀಡೋನಿಗೆ ಆನಂದ. ಹಾಗಾದರೆ ಜ್ಞಾನವೇ ಅವನ ದೇಹ, ಆನಂದವೇ ಅವನ ದೇಹ. ಆದ್ದರಿಂದ ಜ್ಞಾನವೇ ದೇಹ ಅಂದ ಮೇಲೆ ಮೈಯೆಲ್ಲ ಕಣ್ಣು ಅಂತ ಹೇಳ್ತಾರೆ ಕೆಲವರಿಗೆ. ಅಂದ್ರೆ ಅಷ್ಟು ಅವರು ಗಮನಿಸ್ತಾ ಇರ್ತಾರೆ ಎಲ್ಲ ಕಡೆ, ಎಲ್ಲಿ ಏನೇ ಆದರೂ ಅವ್ರಿಗೆ ಗೊತ್ತಾಗ್ಬಿಡತ್ತೆ. ದೇವರಿಗೂ ಅಷ್ಟೇ, ಮೈಯೆಲ್ಲ ಅವನ ಜ್ಞಾನವೇ ಮೈಯಿ ಅವನದು, ಆನಂದವೇ ಅವನ ಮೈಯಿ. ಯಾರಲ್ಲಿ ಏನೇನಿದೆಯೋ ಮನಸ್ಸಿನಲ್ಲಿ ಎಲ್ಲ ಅವನಿಗೆ ಗೊತ್ತಾಗತ್ತೆ. ಅಂಥ ಪರಮಾತ್ಮ ಅನಂದೈಕ ತನುಹು ಅಂತ ಹೀಗೆ ಈ ಕೃಷ್ಣ ಪರಮಾತ್ಮನ ಈ ಗೋಪಿಕಾಸ್ತ್ರೀಯರಿಗೆ ಮಾಡಿದ ಅನುಗ್ರಹ ಏನಿದೆ ಅಂಥ ಅನುಗ್ರಹವನ್ನು ಇಲ್ಲಿ ನೆನಪಿಸ್ಕೊಳ್ತಾ ಅರಿಹ ಅಂತ ಒಂದು ಶಬ್ದ. ಅದೇಂದ್ರೆ ಗೋಪಿಕಾಸ್ತ್ರೀಯರನ್ನ ಕೊಲ್ಲಬೇಕು ಅಂತ ಒಬ್ಬ ಅಸುರ ಬರ್ತಾನೆ ನೋಡಿ, ಆ ಅಸುರನ ಉಲ್ಲೇಖ ಮಾಡ್ತಾರೆ. ಅವನ ಹೆಸರು ಶಂಖಚೂಡ ಅಸುರ ಅಂತ. ಆ ಶಂಖಚೂಡ ತಾನು ಬರ್ತಾನೆ ಗೋಪಿಕಾಸ್ತ್ರೀಯರನ್ನ ಕೊಲ್ಲಬೇಕು ಅಂತ. ಅವನಿಗೆ ರುದ್ರದೇವರ ವರ ಇರುತ್ತೆ. ಆದರೆ ಆ ಶಂಖಚೂಡ ಅಸುರನನ್ನ ನಿಗ್ರಹಿಸಿ ಪರಮಾತ್ಮ ಗೋಪಿಕಾಸ್ತ್ರೀಯರ ರಕ್ಷಣೆ ಮಾಡ್ತಾನೆ. ಅಂದರೆ ಪ್ರತಿ ಹಂತದಲ್ಲೂ ಯಾಕೆ ಕೃಷ್ಣ ಅವನು ಸ್ತ್ರೀಯರ ಜೊತೆಗಾಗಲಿ ಪುರುಷರ ಜೊತೆಗಾಗಲಿ ಈ ಕಡೆ ಹಸುಗಳ ಜೊತೆಗಾಗಲಿ ತಾನು ಯಾವಾಗಲೂ ಯಾಕಿದ್ದ ಅಂದರೆ ಎಲ್ಲರಿಗೂ ಏನೋ ಒಂದು ರೀತಿ ಕಂಟಕ, ಆ ಎಲ್ಲ ಕಂಟಕವನ್ನು ನಿವಾರಣೆ ಮಾಡಲಿಕ್ಕೋಸ್ಕರ ಪರಮಾತ್ಮ ಪ್ರತಿ ಬಾರಿಯೂ ಕೂಡ ತಾನು ಯಾರ್ದಾರೊಬ್ಬರ ಜೊತೆಗೆ ಇದ್ದೇ ಇರ್ತಾನೆ. ಹೀಗೆ ಅರಿಹ ಅನಂದೈಕತನುಹು ಇದರದ ಶಬ್ದಗಳಿಗೆ ತಾವು ವಿಶೇಷವಾದ ಅರ್ಥವನ್ನು ಇಲ್ಲಿ ಮಾಡಿ ನರಹರಿ ತೀರ್ಥರು ತಾವು ತೋರಿಸ್ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಇಲ್ಲಿ ಅವರು ಟೀಕೆಯನ್ನು ರಚನೆ ಮಾಡ್ತಾ ಆ ಶಂಖಚೂಡನ ಬಗ್ಗೆ ಒಂದು ಮಾತು ಹೇಳ್ತಾರೆ. ಅಂದರೆ ಅವನಿಗೆ ಯಾರ ವರ ಇತ್ತು, ಕೆಲವರು ಕುಬೇರನ ಅನುಚರ ಅಂತ ಹೇಳ್ತಾರೆ, ಕುಬೇರನ ಅನುಚರ ಇವನು ಅಂತ. ಅದು ಅನುಗ್ರಹ ರುದ್ರದೇವರದಿತ್ತು, ಕುಬೇರನ ಸ್ನೇಹಿತ ರುದ್ರದೇವ. ಹಾಗಾಗಿ ರುದ್ರದೇವರ ವರ ಬೇಗಿತ್ತು ಅವನಿಗೆ, ಶಂಖಚೂಡನಿಗೆ ಬಂದಿತ್ತು, ಸಿಕ್ಕಿತ್ತು. ಆದ್ದರಿಂದ ಸಿಕ್ಕಿದ ವರದಿಂದ ತಾನು ಈ ಗೋಪಿಕಾ ಸ್ತ್ರೀಯರಿಗೆ ತೊಂದರೆ ಮಾಡಬೇಕು ಅಂತ ಬಂದಿದ್ದ. ಅದಕ್ಕೋಸ್ಕರನೇ ಹೇಳಿದ್ದು, ಯಾವುದೇ ಅಸುರರ ಬಾಧೆಗೆ ಒಳಗಾಗಲಿಲ್ಲ ಗೋಪಿಕಾಸ್ತ್ರೀಯರು, ಅವರು ಶುದ್ಧರಾಗೇ ಇದ್ದರು, ಅವರ ಸ್ತ್ರೀತ್ವ ಉಳ್ಕೊಂಡಿತ್ತು, ಅವರು ಶುದ್ಧವಾಗಿದ್ದರು, ಅವರ ಕನ್ಯಾತ್ವ ಏನಿತ್ತು ಅದು ಉಳಿದಿತ್ತು, ಆ ಕನ್ಯಾತ್ವಕ್ಕೆ ಹಾನಿ ಬಂದಿರಲಿಲ್ಲ ಅನ್ನೋ ಅಂಶವನ್ನು ತಿಳಿಸ್ಲಿಕ್ಕೋಸ್ಕರನೇ ಇಪಿ ಇಪಿ ಅನ್ನೋ ಶಬ್ದವನ್ನು ಇಲ್ಲಿ ಬಳಸಿದ್ದಾರೆ. ಸವೈ ಕೃಷ್ಣೋ ರೇಮೇ ಗೋಪೀಷು ಶತ್ರುಹ ಹಂತ ರುದ್ರವರೋನ್ಮತ್ತ ಶಂಖಚೂಡಾಖ್ಯ ದುರ್ಮತೇ ಹೇ ಅಂತ ನರಹರಿತೀರ್ಥರ ವಿವರಣೆ. ಸ್ತ್ರೀ ಗುಹ್ಯಂ ಇಪಿ ಶಬ್ದೋಕ್ತಂ, ಸ್ತ್ರೀ ಗುಹ್ಯ, ಸ್ತ್ರೀಯರ ಗುಹ್ಯ ಪ್ರದೇಶ ಏನಿದೆ ಅದನ್ನು ಇಪಿ ಅಂತ ಕರೀತಾರೆ. ಅದನ್ನು ಪಾತ ಅಂತ ಅಂದ್ರೆ ಅಭಿಪ್ರಾಯ ಯಾರ ಬಾಧೆನೂ ಅವ್ರಿಗಾಗಬಾರ್ದು. ಅಂದರೆ ಕೆಟ್ಟವರ ದೃಷ್ಟಿ ಸ್ತ್ರೀಯರ ಮೇಲೆ ಇರುತ್ತೆ, ಗೋಪಿಕಾ ಸ್ತ್ರೀಯರ ಮೇಲೆ ಕೆಟ್ಟವರ ದೃಷ್ಟಿ ಬೀರದೇ ಇರೋ ಹಾಗೆ ಪರಮಾತ್ಮನ ಅನುಗ್ರಹ ಆಯಿತು ಅಂತ. ಹಾಗಾಗಿ ಈ ಶ್ಲೋಕದ ಪಾರಾಯಣವನ್ನು ವಿಶೇಷವಾಗಿ ಸ್ತ್ರೀಯರು ಮಾಡಿದರೆ ತುಂಬ ಅನುಗ್ರಹ ಆಗುತ್ತೆ. ಸ್ತ್ರೀಯರಿಗೋಸ್ಕರ ಮಾಡಿದರೆ ಪುರುಷರು ಅದಾರು ಸರಿ, ಸ್ತ್ರೀಯರು ಮಾಡಿದರೂ ಸರಿ. ಯಮಕ ಭಾರತದ ಈ ಶ್ಲೋಕದ ಪಾರಾಯಣದಿಂದ ಸ್ತ್ರೀಯರಿಗೆ ಏನಾದರೂ ತೊಂದರೆ ಆಗೋದಿದ್ರೆ, ಕೆಟ್ಟ ಪರದೃಷ್ಟಿ, ಅದು ಮತ್ತು ಪರರಿಂದಾಗಿ ಏನಾದರೂ ಕೆಟ್ಟದ್ದಾಗೋ ಸಂಭವ ಇದ್ದರೆ ಆ ಎಲ್ಲ ಸಂಭವಗಳು ಕೂಡ ಅಸಂಭವವಾಗುತ್ತೆ, ಪರಿಹಾರ ಆಗುತ್ತೆ. ಅಂತಹ ದೃಷ್ಟಿದೋಷ ಪರಿಹಾರ ಆಗ್ಬೋದು, ಬೇರೆ ರೀತಿ ಪರಪುರುಷನಿಂದ ತೊಂದರೆ ಆಗ್ಬೋದು, ಈ ಥರದ ಯಾವುದೇ ತೊಂದರೆನೂ ಆಗೋದಿಲ್ಲ. ಯಾಕೆ ಅಂದರೆ ಈ ಗೋಪಿಕಾ ಸ್ತ್ರೀಯರ ಜೊತೆಗೆ ಕೃಷ್ಣ ವಿಹಾರ ಮಾಡ್ತಾ ಆ ಗೋಪಿಕೆಯರನ್ನು ಆ ಶಂಖಚೂಡಾಸುರನಿಂದ ರಕ್ಷಣೆ ಮಾಡಿದ ಘಟನೆ ಇದು. ಅದರಿಂದ ಈ ಘಟನೆಯನ್ನು ಎಷ್ಟೆಷ್ಟು ಬಾರಿ ನೆನಪಿಸ್ಕೊಳ್ತೇವೋ ಅಷ್ಟು ಬಾರಿ ಅಂತಹ ಸ್ತ್ರೀಯರಿಗೆ ವಿಶೇಷವಾಗಿ ಆ ಕೃಷ್ಣ ಪರಮಾತ್ಮ ತಾನೇ ಆ ಸ್ತ್ರೀಯರ ಜೊತೆಗಿದ್ದು ತಾನು ನೋಡ್ಕೊಳ್ತಾನೆ. ಯಾವುದೇ ಅಸುರರ ಬಾಧೆ ಆಗದೆ ಇರೋ ಥರ ತಾನು ನೋಡ್ತಾನೆ. ಯಾವುದೇ ಮನುಷ್ಯರ ಬಾಧೆ, ಅಸುರರ ಬಾಧೆಯನ್ನೇ ಪರಮಾತ್ಮ ಕಳೆದ, ಇನ್ನು ಯಾವ ಲೆಕ್ಕ ಈ ಮನುಷ್ಯರು ಅಸುರ ರೂಪದಲ್ಲಿ ಬರಲಿ, ಯಾವುದೇ ರೂಪದಲ್ಲಿ ಬರಲಿ, ಅಸುರತನ ತೋರಿಸಲಿ, ಎಲ್ಲ ದುಷ್ಟರನ್ನು ತಾನು ನೋಡ್ಕೊಳ್ತಾನೆ. ಆ ಕೃಷ್ಣ ಪರಮಾತ್ಮ ಅವರಿಗೆ ಶಿಕ್ಷೆ ನೀಡುತ್ತಾನೆ ಅಂತ ಹೀಗೆ ಈ ಯಮಕ ಭಾರತದ ಈ ಶ್ಲೋಕದ ಚಿಂತನೆ. ಕೊನೆಗೆ ಅವನನ್ನು ಹೀಗೆ ಚಿಂತಿಸ್ಬೇಕಂತೆ, ಅವನು ಕಾಮಾದಿ ರೋಗಗಳನ್ನು ಪರಿಹರಿಸ್ತಾನೆ. ನಿಜವಾಗಿ ಗೋಪಿಕಾಸ್ತ್ರೀಯರಿಗೆ ಬೇರೆ ಪುರುಷರ ಬಗ್ಗೆ ಕಾಮನೆ ಬಂದಿದ್ರೆ ಆದರೆ ಆ ಥರ ಕಾಮ ಬರಲಿಲ್ಲ, ಸತ್ಕಾಮನೆ ಬಂತವ್ರಿಗೆ. ದೇವರ ಪಾದಗಳನ್ನು ಹಿಡಿಬೇಕು, ದೇವರ ಸೇವೆ ಮಾಡಬೇಕು ಅನ್ನುವ ಕಾಮನೆ ಬಂತು. ನಮಗೆ ದುಷ್ಟ ಕಾಮ ರೋಗ, ಸತ್ಕಾಮ ಗುಣ. ಆ ಗುಣವಾದ ಸತ್ಕಾಮ ಕೊಟ್ಟು ದುಷ್ಟವಾದ ಕಾಮವನ್ನು ನಿವಾರಣೆ ಮಾಡಿ ಪರಮಾತ್ಮ ತಾನು ಎಲ್ಲರಿಗೂ ಜ್ಞಾನ ಆನಂದವನ್ನು ಕೊಟ್ಟು ಮೆರಿತಾ ಇದ್ದಾನೆ ಕೃಷ್ಣ ಪರಮಾತ್ಮ ಅಂತ ಹೀಗೆ ಈ ಗೋಪಿಕಾಸ್ತ್ರೀಯರ ಪ್ರಸಂಗವನ್ನು ಇಲ್ಲಿ ವರ್ಣಿಸ್ತಾ ಯಮಕ ಭಾರತದ ಈ ಶ್ಲೋಕ ಬಂದಿದೆ. ಇಂತಹ ಈ ಸಂಚಿಕೆಯ Pravachana ಸೇವೆಯ ಪ್ರಾಯೋಜಕತ್ವವನ್ನು ವಹಿಸಿದವರು HV Sudarshan ಮತ್ತು ಕುಟುಂಬ, ಜಯನಗರ 4T block, Bengaluru. ಇವರಿಗೆ ವಿಶೇಷವಾಗಿ ಆ ಕೃಷ್ಣ ಪರಮಾತ್ಮನ, ಗೋಪಿಕಾಸ್ತ್ರೀಯರಿಗೆ ಪ್ರಿಯನಾದ ಆ ಕೃಷ್ಣ ಪರಮಾತ್ಮನ ಅನುಗ್ರಹ ಆಗಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ, ಇತೋಪಿ ಅತಿಶಯ ಅವರಿಗೆ ಉಂಟಾಗಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ ಈ ಮಾತುಗಳನ್ನು ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.